ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಚೀನಾದ ಒಂದು ಸ್ಟಾರ್ಟಪ್ ಕಂಪ್ನಿ ಜಗತ್ತದ ಎಲ್ಲ ಸ್ಟಾಕ್ ಮಾರ್ಕೆಟ್ಗೆ ಅಳಗ್ಯಾಡ್ಸೈತಂತ ನಾವು ಅನ್ಬೋದ. ವೀಕ್ಷಕರೇ, ನೋಡಿರ್ಬೋದ ನಿನ್ನೆ ದಿನ US market ಎಷ್ಟು ಬಿತ್ತಂತ. ಅದ್ರಾಗ್ರೆ US Nvidia stock ಐತ್ಲ ರೀ, ಅದ 16.86% ಅಂತಂದ್ರೆ 17% ಸುಮಾರ ಬಿತ್ತ. ಇತ್ರಲೆ ವೀಕ್ಷಕರೇ, ಎನ್ವಿಡಿಯಾದ ಓನರ್ ಇದಾರಲ್ಲ ರೀ, ಅವ್ರಿಗೆ $108 ಬಿಲಿಯನ್ ಲಾಸ್ ಆತ, ಬರೀ ಒಂದು ಸಣ್ಣ ಸ್ಟಾರ್ಟಪ್ ಕಂಪ್ನಿದಿಂದ ವೀಕ್ಷಕರೇ, ಚೀನಾದ. ವೀಕ್ಷಕರೇ, ಇದು ಸ್ಟಾರ್ಟಪ್ ಕಂಪ್ನಿ AIನಾಗ ಕೆಲಸ ಮಾಡ್ತೈತಿ. ಇವ್ರದ್ದು ಒಂದು AI ಬಂದೈತಿ. ಅದ ಕಾರಣ ಇವೆಲ್ಲ ದೊಡ್ಡ ದೊಡ್ಡ IT ಕಂಪ್ನಿಗಳ ಅಂಜಿ ಈ ಥರ ಬೀಳತ್ತಾವ. ಅನಾನ ಇವತ್ತಿನ ವಿಡಿಯೋನಾಗ ನಾವು ಇದ AI company ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಇದ ಚೀನಾದ ಯಾವ್ದು AI company ಐತಂತ ಅನ್ನಿಲ್ಲ ರೀ, ಆ ಕಂಪ್ನಿದ ಹೆಸರು ಏನಂತಂದ್ರೆ deepseek AI ಅಂತ. ಇದು ವೀಕ್ಷಕರೇ ChatGPTಕ್ಕಿಂತನೂ ಎಷ್ಟೋ ಪಟ್ಟು ಚಲೋ ಐತಂತ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಇದು deepseek AI ಐತ್ಲ ರೀ ವೀಕ್ಷಕರೇ, ಇದು ChatGPTಕ್ಕಿಂತ ಕಡಿಮೆ ಬೆಲೆನಾಗ ರೆಡಿ ಆಗೈತಿ. ನೋಡ್ಬೋದ, deepseek AI ಐತ್ಲ ರೀ, ಇದು ಫುಲ್ ಎಲ್ಲ ರೆಡಿ ಮಾಡಕ್ಕೆ ಬರೀ 49 ಕೋಟಿ ಅಷ್ಟ ಹತ್ತೈತಿ. ಅದ ChatGPT 4 version ಐತ್ಲ ರೀ ವೀಕ್ಷಕರೇ, ಅದನ್ನು ರೆಡಿ ಮಾಡಕ್ಕೆ ನೋಡ್ಬೋದ 863 ಕೋಟಿ ರೂಪಾಯಿ ಹತ್ತವ. ಅಂತಂದ್ರೆ ChatGPTಕ್ಕಿಂತನೂ ಎಷ್ಟು ಕಡಿಮೆ ಬೆಲೆನ್ಯಾಗ ಈ deepseek AI ಅನ್ನ ರೆಡಿ ಮಾಡ್ಯಾರಂತ ನೀವು ತಿಳ್ಕೊಬೋದು ಚೀನಾ ಅವರ. ವೀಕ್ಷಕರಿದ AI ಬಂದ ಭಾಳ ದಿನ ಆಗಿಲ್ಲ deepseek. ಇದ್ರದ ಆ್ಯಪ್ ಡೌನ್ಲೋಡ್ ನೋಡ್ಬೋದು ನೀವು, 16 ಲಕ್ಷಕ್ಕಿಂತನೂ ಹೆಚ್ಚಾಗೈತಿ. ಮತ್ತು USನಾಗ, ಕೆನಡಾನ್ಯಾಗ, ಬ್ರಿಟನ್ಯಾಗ ಮತ್ತು ಹಲವಾರು ದೇಶಗಳ್ನ್ಯಾಗ ಆ್ಯಪ್ ಸ್ಟೋರ್ನಾಗ ಇದ ನಂಬರ್ 1ನಾಗ ಟ್ರೆಂಡ್ ಮಾಡತೈತಿ. ಇದ ಯಾಕೆ ಈ ಥರ ಟ್ರೆಂಡ್ ಮಾಡತೈತೆ ಅಂತ ತಿಳ್ಕೊರಿ. ನೋಡ್ರಿ, ಇದ deepseek AI ಐತ್ಲ ರೀ, ಇದ ChatGPTಕ್ಕಿಂತನೂ ಎಷ್ಟೋ ಪಟ್ಟು ಚಲೋ ಐತಂತ. ChatGPT ಮತ್ತು deepseek AI ಅನ್ನ ಕಂಪೇರ್ ಮಾಡಿರ ಒನ್ ಬೈ ಒನ್. ಏನು ಹೇಳಿರಂತಂದ್ರೆ ChatGPTಗೆ ಮತ್ತು deepseek AIಗೆ ಒಂದು ಟ್ರ್ಯಾಂಗಲನ್ನು ತೆಗೀರಿ, ತಿರ್ಗೋ ಟ್ರ್ಯಾಂಗಲ್ ಇರಬೇಕಾದ, ಅದ್ರಾಗ ಒಂದು ಡಾಟ್ ಇರಬೇಕಂತ ಹೇರ. ನೋಡ್ಬೋದು ವೀಕ್ಷಕರೇ, ChatGPT ಬ್ಲ್ಯಾಕ್ನಾಗ ಏನೈತಿದ ChatGPTದ ಟ್ರ್ಯಾಂಗಲ್ ನೋಡ್ಬೋದ, ಟ್ರ್ಯಾಂಗಲ್ ಮಾಡೈತಿ, ತಿರ್ಗಾತೈತಿ, ಬಟ್ ಅದೇನು ಡಾಟ್ ಸೆಂಟರ್ನಾಗ ಇರಲಿ ಅಂತ ಅಂದಿರ. ಅದು ನೋಡ್ಬೋದ ChatGPTದ ಅದು ಲೈನ್ ಮ್ಯಾಗ ಐತಿ. ಅದ ನೀವು deepseek AI ನೋಡ್ಬೋದ, ಟ್ರ್ಯಾಂಗಲು ಕರೆಕ್ಟ್ ಐತಿ, ವೈಟ್ನಾಗ ಐತಿ ಅದು deepseek AI ಐತ್ರಿ. ಟ್ರ್ಯಾಂಗಲು ಕರೆಕ್ಟ್ ಐತಿ, ಟ್ರ್ಯಾಂಗಲ್ ತಿರ್ಗಾತೈತಿ, ಅದ್ರಾಗ ಡಾಟನ್ನು ಐತಿ. ನಾನು ಕಡಿಮೆ ಬೆಲೆನಾಗ deepseek AI ready ಮಾಡ್ಯಾರ ಮತ್ತು ಇದು ChatGPTಕ್ಕಿಂತನೂ ಎಷ್ಟೋ ಪಟ್ಟು ಅಕ್ಯುರೇಟ್ಲಿ ಕೆಲಸ ಮಾಡತೈತಿ. ಆದ ಕಾರಣ ವೀಕ್ಷಕರೇ, ದೊಡ್ಡ ದೊಡ್ಡ AI ಕಂಪ್ನಿಗಳು ಅಂಜಿ ಸ್ಟಾಕ್ ಮಾರ್ಕೆಟ್ನಾಗ ಹತ್ರ ಸ್ಟಾಕ್ಗಳು ಈ ಥರ ಬೀಳತ್ತಾವ. ವೀಕ್ಷಕರೇ, ನೋಡ್ಬೋದು, ಈಗ ChatGPT ನೀವು ಮಂತ್ಲಿ ಸಬ್ಸ್ಕ್ರಿಪ್ಷನನ್ನು ತೊಂದ್ರೆ, ChatGPT ಪ್ಲಸ್ದ ಮಂತ್ಲಿ ಸಬ್ಸ್ಕ್ರಿಪ್ಷನ್ ತೊಂದ್ರೆ ನಿಮಗೆ ತಿಂಗಳ ಎಷ್ಟು ಕೊಡ್ಬೇಕಾಗ್ತೈತೆ ಅಂದ್ರೆ 1700 ಸಮೀಪ ಕೊಡ್ಬೇಕಾಗ್ತೈತಿ. ಬಟ್ ಅದೇ ಏನ್ರಿ ನೀವು ಇದು deepseek AI ಅಂತ ಐತ್ಲ ರೀ, ಇದ್ರದ್ದು ಸಬ್ಸ್ಕ್ರಿಪ್ಷನ್ ತೊಂದ್ರೆ ಇದ್ರ ಸಬ್ಸ್ಕ್ರಿಪ್ಷನ್ ವರ್ಷಕ್ಕೆ 5 ರೂಪಾಯಿಗಿಂತ ಕಡಿಮೆ ಇದ್ರದ ಸಬ್ಸ್ಕ್ರಿಪ್ಷನ್ ಇರ್ಬೋದು ಅಂತ ಅನ್ನತ್ತಾರ. ಅಂತಂದ್ರೆ ಎಷ್ಟು ಕಡಿಮೆ ಬೆಲೆನ್ಯಾಗ ಚೀನಾದವ್ರು ಇಂಥ ಬೆಸ್ಟ್ AI ಅನ್ನ ತೆಗ್ದಾರಂತ ನೀವು ಇದ್ರಲ್ಲೇನ ತಿಳ್ಕೊಬೋದು.
ಆದ ಕಾರಣ US market ಬೀಳತೈತಿ. US market ಬೀಳೋದ್ರಿಂದನೂ ನಮ್ಮ ಸ್ಟಾಕ್ ಮಾರ್ಕೆಟ್ನ್ಯಾಗ ಈ ಥರ ಪರಿಣಾಮ ಕಾಣತೈತಿ. ಅನಾನ ನಮ್ಮ ಸ್ಟಾಕ್ ಮಾರ್ಕೆಟು ಬೀಳತೈತಿ. ನಾವು ಚೀನಾದಿಂದ ಏನು ಕಲಿಬೇಕಂತಂದ್ರೆ, ಎಷ್ಟೋ ಕಡಿಮೆ ಬೆಲೆನ್ಯಾಗ ಚೀನಾದವ್ರ ChatGPT ಮತ್ತು ಗೂಗಲ್ ಜಿಮಿನಿಕ್ಕಿಂತನೂ ಬೆಸ್ಟ್ AI ಅನ್ನು ತೆಗೆದಾರಂತ. ಅಣ್ಣಾನ ಯಾವಾಗನೂ ರೊಕ್ಕನ ಇಂಪಾರ್ಟೆಂಟ್ ಇಲ್ರಿ, ನಿಮ್ಮ ಕಡೆ ನಾಲೆಜ್ ಇದ್ರೆ ನೀವು ಕಡಿಮೆ ರೊಕ್ಕದ್ನ್ಯಾಗೂ ಏನು ಬೇಕಾದ್ ಮಾಡ್ಬೋದು ಅಂತ ಚೀನಾದವ್ರು ನಮಗೆ ಇದೊಂದು ಎಕ್ಸಾಂಪಲ್ ಕೊಟ್ಟಾರ. ಅದ್ರಲ್ಲೇ ನಾವು ತಿಳ್ಕೊಬೇಕು, ಕಲಿಬೇಕು. ಕಲಿಯಾಕೇನು ತಪ್ಪೇನಿಲ್ಲ ವೀಕ್ಷಕರೇ. ಯಾವ ಬೇಕಾದ ದೇಶ ಇರಲಿ, ಯಾರು ಬೇಕಾದವ್ರು ವ್ಯಕ್ತಿ ಇರಲಿ. ಅನಾನ ವೀಕ್ಷಕರೇ, ಎಲ್ಲ ಕಂಪ್ನಿಗಳು ಬೀಳತ್ತವ, ಅನಾನ ಸ್ಟಾಕ್ ಮಾರ್ಕೆಟ್ ಬೀಳತೈತಿ. ಅದ ಕಾರಣ ವೀಕ್ಷಕರೇ, ನಾವು ಸ್ವಂತ ನಮ್ಮದು ಒಂದು AI ಮಾಡಲನ್ನು ತೆಗಿಯೋದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕು ಭಾರತೀಯರು ಆಗಿ. ಯಾಕಂತಂದ್ರೆ ಈಗ ಜಗತ್ತು ವೀಕ್ಷಕರೇ ಯಾವ ಥರ ಯುದ್ಧ ನಡ್ದೈತೆ ಅಂತಂದ್ರೆ, ಇವು ಯುದ್ಧ ಅಂತಂದ್ರೆ ಬಾಂಬ, ಸೈನಿಕರ ಅಂತ ಯುದ್ಧ ಇಲ್ಲ ವೀಕ್ಷಕರೇ, ಇದು ಟೆಕ್ನಾಲಜಿದ ಯುದ್ಧ ನಡ್ದೈತಿ. ಅನ್ನಾನ ನಮ್ಮ ದೇಶದ ಟೆಕ್ನಾಲಜಿನೂ ನಾವು ತೆಗಿಬೇಕಾಗ್ತೈತಿ. ನೋಡಿರ್ಬೋದ, ಮೊದಲ ಅಮೇರಿಕಾ ಮತ್ತು ರಷ್ಯಾದ ನಡಕ ಕೋಲ್ಡ್ ವಾರ್ ನಡೆದಿತ್ತ. ನೋಡಿರ್ಬೋದ, ಆ ಕೋಲ್ಡ್ ವಾರ್ನಾಗ ರಷ್ಯಾದವ್ರ ಮತ್ತು ಅಮೇರಿಕಾದವ್ರ ಸ್ಪೇಸ್ನ್ಯಾಗ ಯಾರು ಫಸ್ಟ್ ಹೋಗ್ತಾರ ಮತ್ತು ಯಾರು ಎಂಥ ಎಂಥ ಬಾಂಬ್ಗಳನ್ನು ತೆಗಿತಾರೆ, ಡಿಫೆನ್ಸ್ದು ಎಂಥ ಎಂಥ ಎಕ್ವಿಪ್ಮೆಂಟ್ಗಳನ್ನ ಯಾರ್ಯಾರು ಚಲೋ ಚಲೋ ಕಂಡು ಹಿಡಿತಾರಂತ ಹಂಗೆ ಕೋಲ್ಡ್ ವಾರ ನಡೆದಿತ್ತು. ಈಗ ಬಟ್ ಅಮೇರಿಕಾ ಮತ್ತು ಚೀನಾ ನಡಕ ಈ ಟೆಕ್ನಾಲಜಿದ ವಾರ್ ನಡೆದೈತೆ ಅಂತ ನಾವು ಅನ್ಬೋದು. ಅದ ಕಾರಣ ವೀಕ್ಷಕರೇ, ಟೆಕ್ನಾಲಜಿನ ಮುಂದಿನ ಭವಿಷ್ಯ ಐತಿ. ಅನಾನ ಚಲೋ ಚಲೋ ಟೆಕ್ನಾಲಜಿದು ಕಂಪ್ನಿಗಳ, AI ಕಂಪ್ನಿಗಳ್ನಾಗ ಹೂಡಿಕೆ ಮಾಡ್ರೆ ಇನ್ವೆಸ್ಟರ್ಸಿಗೆ ಚಲೋ ರಿಟರ್ನ್ ಸಿಗ್ಬೋದು ಅಂತ ನನಗೆ ಪರ್ಸ್ನಲಿನೂ ಅನಿಸ್ತೈತಿ. ಅನಾನ ಅದ್ರ ಮ್ಯಾಗ ಕಣ್ಣಿರಲಿ. ಅದ್ರ ಬಗ್ಗೆ ನಾ ವಿಡಿಯೋನು ಮಾಡ್ತೇನೆ, ನಮ್ಮ ದೇಶದ ಬೆಸ್ಟ್ AI ಕಂಪ್ನಿಗಳ ಬಗ್ಗೆ ಅಂತ. ನಾನು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಕ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ಇದು ಒಂದು ಸಣ್ಣದ 50 ಕೋಟಿ, 50 ಕೋಟಿನೇ ಇಲ್ಲ, 49 ಕೋಟಿದಾಗ ರೆಡಿ ಮಾಡಿದ AI company deepseek ಅನ್ನೋ ಸ್ಟಾರ್ಟಪ್ ಕಂಪ್ನಿ ಜಗತ್ತದ ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳ್ಗೆ ಈ ಥರ ಸ್ಟಾಕ್ ಮಾರ್ಕೆಟ್ನಾಗ ಬೀಳ್ಸಾತೈತೆ ಅಂತ ಅನ್ಬೋದು. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ಇಷ್ಟೈತಿ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.